ನಮಸ್ತೆ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ second vehicle sale ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
Hello sir.
Sir, ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು Maruti Suzuki WagonR car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಸೇಲ್ ಸರ್.
ಯಾವ್ದು ಸರ್, VXI ಇದೆ ಇದು?
VXI sir.
Okay, ಏನೈತೆ ರೀ ಮಾಡಲ್ಲು?
Sir, VXI 2011ರ ಮಾಡಲು, Single Owner sir.
2011 ಮಾಡಲ್ ಐತ್ರಿ. ತಾವು ಸಿಂಗಲ್ ಓನರು, ಗಾಡಿ ಯಾರು ತೊಗೊಂತಾರೆ ಅವರು ಸೆಕೆಂಡ್ ಓನರ್ ಆಗ್ತಾರೆ ರೀ.
ಹೌದು ಸರ್, ಹೌದು.
ಆ ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಗಾಡಿ ಓಡಿರೋದು ಕಿಲೋಮೀಟ್ರು?
ಸರ್, ರನ್ನಿಂಗು ಇವಾಗ 76,000 ರನ್ನಿಂಗು ಆಗಿದೆ.
76,000 ಕಿಲೋಮೀಟ್ರ್ ರನ್ನಿಂಗ್ ಆಗೈತೆ ರೀ?
ಹೌದು ಸರ್.
ಓಕೆ, ಇದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ?
ಹ್ಞೂ ಸರ್.
ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಸರ್, ಫ್ರಂಟು ಬ್ಯಾಕ್ ಸೈಡ್ದು ಸ್ಟೀಪ್ನಿ ಐದು ಟೈರ್ ಕೂಡ ಯಾವ ಥರ ಇಟ್ಟಿದ್ದೀರಾ ಕಂಡೀಷನು?
ಸರ್, ಟಯರ್ ಇದು ಫ್ರಂಟು ಒಂದು 60% ಐತೆ ಸರ್, ಬ್ಯಾಕ್ ಒಂದು 50% ಐತೆ.
ಹಾಂ, ಸ್ಟೆಪ್ನಿ?
ಸ್ಟೆಪ್ನಿ ಐತೆ ಸರ್, ಸ್ಟೆಪ್ನಿ 50% ಐತಿ.
ಓಕೆ ಸರ್, ಇನ್ನು ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ?
ಗಾಡಿ ಇಂಜಿನ್ ಕಂಡೀಷನ್ ಭಾಳ ಚೆನ್ನಾಗೈತೆ ಸರ್, ಫುಲ್ ಚೆನ್ನಾಗೈತೆ. ಬಾಡಿ ಕಂಡೀಷನ್ನು ಚೆನ್ನಾಗೈತೆ ಸರ್.
ಓಕೆ, ಇಂಜನ್ ಬಂದುಬಿಟ್ಟು ಶಿವಲ್ ಇಂಜನ್ ಐತಲ್ಲ ರೀ?
ಹ್ಞೂ ಸರ್, ಹೌದು.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪ ಈ ಥರ ಯಾವುದೇ ರೀತಿಯೂ ಪ್ರಾಬ್ಲಮ್ ಇಲ್ಲ ರೀ?
ಇಲ್ಲ ಸರ್, ಆ ಥರ ಯಾವುದೂ ಇಲ್ಲ ಸರ್. ಗಾಡಿ ಚೆನ್ನಾಗೈತೆ ಸರ್, ಕಂಡೀಷನ್ ಎಲ್ಲ.
ಓಕೆ ರೀ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಹ್ಞೂ ಸರ್, ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಐತಿ.
ಓಕೆ, ಎಷ್ಟು ಮಂತ್ ಐತ್ರಿ?
ಸರ್, ಇನ್ಸೂರೆನ್ಸ್ ಬಂದು 2026 ಜೂನಿಗೆ ಐತಿ. FC 2026 ಐತೆ ಸರ್, ಅದು ಜೂನಿಗೆ.
ಹೌದ್ರಾ?
ಹೌದು ಸರ್.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಸರ್, ಫ್ಯೂಚರ್ಸ್ ಏನೇನು ಸಿಗ್ತೈತೆ ರೀ ಗಾಡಿ ತೊಗೊಂಡವ್ರಿಗೆ?
ಫ್ಯೂಚರ್ ಸರ್, ಸೆಂಟ್ರಲ್ ಲಾಕ್ ಐತಿ, ಪವರ್ ವಿಂಡೋ, ಬ್ಯಾಕ್ ಕ್ಯಾಮ್ರಾ ಐತಾ. TV ಐತಿ. AC ಐತಿ.
ಹಾಂ ರೀ.
ಗಾಡಿ ಕಂಡೀಷನ್ ಚೆನ್ನಾಗೈತೆ ಸರ್.
ಮಾಮೂಲಿ power steering, power window, AC work, music system, central lock, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು, ಮ್ಯೂಸಿಕ್ ಸಿಸ್ಟಮು.
ಹ್ಞೂ ಸರ್.
ಇದೆಲ್ಲ ಕೂಡ ವರ್ಕ್ದಾಗೆ ಐತ್ರಿ?
ಆಯ್ತು ಸರ್, ಆಯ್ತು ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಸರ್ ವೆಹಿಕಲ್ಗೆ ಪ್ರೈಜು?
ಸರ್, ಪ್ರೈಸ್ ಬಂದು ನಾನು ಒಂದು 2.65 ಮಾಡ್ತೀನಿ ಸರ್.
ಸ್ವಲ್ಪ ಹೆಚ್ಚು ಹಾಂ, ಸ್ವಲ್ಪ ಹೆಚ್ಚು ಕಡಿಮೆ ಬಂದ್ರೆ ಬಿಡ್ತೀನಿ.
2,65,000. ಹ್ಞೂ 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 ಓಕೆ, ಫ್ಯೂಲ್ ಬಂದುಬಿಟ್ಟು Pure petrol variant, CNG, LPG ಈ ಥರ ಏನೂ ಫಿಟ್ನೆಸ್ ಇಲ್ಲ?
ಅವರೇಜೇ. CNG ಇಲ್ಲ ಸರ್, ಪ್ಯೂರ್ ಪೆಟ್ರೋಲ್ ಗಾಡಿನೇ.
ಓಕೆ, ಏನು ಬರುತ್ತೆ ಮೈಲೇಜು?
ಮೈಲೇಜ್ ಸರ್ 18 ಬರುತ್ತೆ ಸರ್.
ಓಕೆ ಸರ್, ಅದೇ ಇವಾಗ 2.65 ಹೇಳಿದ್ರಲ್ಲ ರೇಟು, ಇದರಲ್ಲಿ ಏನು ಮಾಡ್ಕೊಡ್ತೀರಿ ನಮ್ಮ ಕಡೆಯಿಂದ ಬಂದವ್ರಿಗೆ ನೆಗೆಶ್ಬಲ್ಲು?
ನಿಮ್ಮ ಕಡೆಯಿಂದ ಬಂದರೆ ಒಂದು ಪಾರ್ಟಿ 2.45 ಮಾಡಿಕೊಡ್ತೀನಿ ಸರ್.
2,45,000ಕ್ಕೆ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹ್ಞೂ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು 2011 ಐತ್ರಿ. ತಾವು Single Owner, ಗಾಡಿ ಯಾರು ತೊಗೊಂತಾರೆ ಅವರು ಸೆಕೆಂಡ್ ಓನರ್ ಆಗ್ತಾರೆ. ನಿಮ್ಮ ವೆಹಿಕಲ್ ತೊಗೊಂಡವ್ರಿಗೆ ಏನೋ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡ್ಬಿಟ್ಟು ಫ್ಯಾಮಿಲಿ ಯೂಸ್ ಮಾಡ್ಕೋಬೋದು.
ಯೂಸ್ ಮಾಡ್ಬೋದು ಸರ್, ಗಾಡಿ ಚೆನ್ನಾಗೈತಿ, ಆರಾಮಾಗಿ ಫ್ಯಾಮಿಲಿ ತಗೊಂಡು ಯೂಸ್ ಮಾಡ್ಬೋದು.
ಓಕೆ, ತಾವು ಕೋಟ್ ಮಾಡ್ತಾ ಇರೋದು 2,65,000. ನಮ್ಮ ಕಡೆಯಿಂದ ಬಂದವ್ರಿಗೆ ಆನ್ ಟೇಬಲ್ ನಿಮ್ಮ ಹತ್ರ ಬಂದಾಗ 2,45,000ಕ್ಕೆ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹ್ಞೂ ಸರ್, ಹ್ಞೂ ಸರ್.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
ದಾವಣಗೆರೆ ಸರ್. ದಾವಣಗೆರೆಯಿಂದ ನಿಯರ್ ಒಂದು 15 ಕಿಲೋಮೀಟ್ರ್, 20 ಕಿಲೋಮೀಟ್ರ್ ತ್ಯಾವಣಿಗೆ ಅಂತ ಬರುತ್ತೆ ಸರ್. ತ್ಯಾವಣಿಗೆಯಿಂದ ಬೆಳಲಗೆರೆ ನಮ್ಮದು.
ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೆ ಸರ್ ಕಾಂಟ್ಯಾಕ್ಟ್ ನಂಬರು.
ಓಕೆ ರೀ, ಅಪ್ಡೇಟ್ ಮಾಡಿರ್ತೀವಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ ಸರ್, ಆಯಿತು, ಮಾಡ್ತೀನಿ sir.
Thank you sir.
Thank you sir, okay.